ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ತಿಂಗಳ ಹಣ ಇನ್ನು ನಿಮಗೆ ಒಟ್ಟಿಗೆ ಜಮಾ ಆಗ್ತಕ್ಕಂಥದ್ದು. ಹಾಗಾದ್ರೆ ಯಾವ ತಿಂಗಳ ಹಣ ಅಂತ ನೀವು ಕೇಳ್ಬೋದು. ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ಅಂದ್ರೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿಗಾಗಿ ನೀವು ಕಾಯ್ತಾ ಇದ್ದೀರಿ. ಈಗ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಕ್ಲಿಯರ್ ಆಗಿದೆ. ಅದರಲ್ಲಿ ಯಾರಿಗೆ ಹಣ ಜಮಾ ಆಗಿಲ್ಲ ಅದನ್ನು ಕೂಡ ನಾನು ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಕೂಡ ಮುಂದೆ ತಿಳಿಸ್ತೀನಿ. ಯಾಕಂದ್ರೆ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ, ಎಲ್ಲರೂ ಕೂಡ ಯಾವಾಗ ಜಮಾ ಆಗತ್ತೆ ಹದಿನೆಂಟನೇ ಕಂತಿನ ಹಣ, ಹತ್ತೊಂಬತ್ತನೇ ಕಂತಿನ ಹಣ ಇದನ್ನ ಹೇಳ್ತಾ ಇದ್ರಿ ಹೊರತು ಯಾರಿಗೆ ಹಣ ಜಮಾ ಆಗಿಲ್ಲ ಅವ್ರು ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಯಾರು ಕೂಡ ತಿಳಿಸ್ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳನ್ನ ಮಾಡಿದ್ರಿ. ಸೊ ಹೀಗಾಗಿ ನಾನು ಅದ್ರ ಬಗ್ಗೆನೇ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನಿಮಗೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗಿನಿಂದ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಲಿದೆ, ಆ ಡಿವೈಡ್ ಆಗಿ ಜಮಾ ಆಗ್ತಾ ಅಥವಾ ಒಟ್ಟಿಗೆ ಜಮಾ ಆಗತ್ತಾ, ಈ ಎಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಅನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿ ಕ್ಲಿಯರ್ ಆಗಿ ತಿಳಿಯುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ಹದಿನಾರು ಮತ್ತು ಹದಿನೇಳನೇ ಕಂತಿನ ಆಲ್ರೆಡಿ ಪಡ್ಕೊಂಡಿದ್ರಿ. ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ. ಅದಕ್ಕೆ ಕಾರಣ ಸಾಕಷ್ಟು ಇರ್ತವೆ, ಒಂದೇ ಕಾರಣ ಇರೋದಿಲ್ಲ, ಸಾಕಷ್ಟು ಕಾರಣಗಳಿರ್ತವೆ. ಮೊದಲು ಮುಖ್ಯವಾಗಿ ಕಾರಣವನ್ನು ಹುಡುಕಾಡಬೇಕು, ಅದಕ್ಕೆ ತದನಂತರ ಸೊಲ್ಯೂಷನ್ ಅನ್ನ ನೀವು ಪಡ್ಕೊಳ್ಬೇಕಾಗತ್ತೆ. ಅದನ್ನ ಮುಂದೆ ಮಾತನಾಡೋಣ. ಸೊ ಮೊದಲು ನಾವು ಹದಿನಾರು ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ತದನಂತರ ನಿಮಗೆ ಏನ್ ಮಾಡಬೇಕು ಅನ್ನುವಂಥದ್ದನ್ನ ಹೇಳ್ತೀನಿ. ಯಾಕಂದ್ರೆ ಬಹಳಷ್ಟು ಜನರು ಪೆಂಡಿಂಗ್ ಉಳಿಸ್ಕೊಂಡು ಬಿಟ್ಟಿದ್ದಾರೆ. ಸೊ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ಹಣ ಜಮಾ ಆಗ್ತಿರೋದಿಲ್ಲ. ನಿಮಗೆ ಈಗ ಹಣ ಜಮಾ ಆಗಿರ್ಬೋದು, ಜಮಾ ಆದವ್ರಿಗೂ ಕೂಡ ಹೇಳ್ತಾ ಇದ್ದೀನಿ, ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಜಮಾ ಆಗಿದ್ರು ಸಹಿತ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಹಣ ಜಮಾ ಆಗದೇನೆ ಇರಬಹುದು. ಹೀಗಾಗಿ ನೀವು ಇದನ್ನ ತಿಳ್ಕೊಂಡ್ವಿ, ಒಂದ್ಸಾರಿ ತಿಳ್ಕೊಂಡ್ಬಿಟ್ರೆ ಅದಕ್ಕೆ ಸೊಲ್ಯೂಷನ್ ಏನು ಅನ್ನುವಂಥದ್ದನ್ನ ನೀವು ಪಡ್ಕೊಳ್ಬಹುದು. ಈಗ ಗೃಹಲಕ್ಷ್ಮಿ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಅಂದ್ರೆ ಯಾವ ತಿಂಗಳ ಹಣ? ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ. ಹದಿನಾರು ಹದಿನೇಳು ಅಂದ್ರೆ ನವೆಂಬರ್ ಡಿಸೆಂಬರ್ ತಿಂಗಳಾಗಿತ್ತು. ಈಗ ಜನವರಿ ಫೆಬ್ರವರಿ ತಿಂಗಳ ಹಣ ಬರಬೇಕಾಗಿದೆ. ನೆಕ್ಸ್ಟ್ ಇಪ್ಪತ್ತನೇ ಒಂದು ಕಂತಿನ ಹಣ ಅಂದ್ರೆ ಮಾರ್ಚ್ ತಿಂಗಳ ಹಣ ಆಗಿರುತ್ತೆ, ಅದು ಏಪ್ರಿಲ್ನಲ್ಲಿ ಬರ್ತಕ್ಕಂಥದ್ದು. ಸದ್ಯಕ್ಕೆ ನಾವು ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ವಿಚಾರ ಮಾಡೋಣ. ಯಾಕಂದ್ರೆ ಈಗ ಸದ್ಯಕ್ಕೆ ಬರಬೇಕಾಗಿರುವಂತಹ ಹಣ ಅದೇ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಅದರಲ್ಲಿ ಸಾಕಷ್ಟು ಫಲಾನುಭವಿಗಳು ಮತ್ತೆ ಈಗ ಕಡಿಮೆ ಕೂಡ ಆಗಿದ್ದಾರೆ. ಯಾಕಂದ್ರೆ ಸಾಕಷ್ಟು ಜನರ ರೇಷನ್ಸ್ ಕಾರ್ಡ್ಗಳು ಕೂಡ ರದ್ದಾಗ್ತದವೆ. ಇದು ಒಂದು ಕಾರಣ ಆಗಿರುತ್ತೆ ನಿಮಗೆ ಹಣ ಬರದೇ ಇರೋಕೆ. ಇನ್ನು ಬಹಳಷ್ಟು ಜನರು ಅದನ್ನ ಹೇಳ್ತೀನಿ ನಾನು ಒಂದೊಂದಾಗಿ. ಈಗ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ನಿಮಗೆ ಇದೇ ಯುಗಾದಿ ಹಬ್ಬದ ಒಳಗಾಗಿ ಬಿಡುಗಡೆ ಆಗ್ತಾ ಇದೆ, ಇದು ನಿಮಗೆ ಗೊತ್ತಿರತ್ತೆ ಆಲ್ಮೋಸ್ಟ್. ಆದ್ರೆ ಯುಗಾದಿ ಹಬ್ಬಕ್ಕೆ ಈ ಒಂದು ಹದಿನೆಂಟನೇ ಕಂತಿನ ಹಣ ಮಾತ್ರ ಜಮಾ ಆಗತ್ತೆ, ಇದು ಗೊತ್ತಿರೋದಿಲ್ಲ ನಿಮಗೆ. ಹತ್ತೊಂಬತ್ತನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಜಮಾ ಆಗೋದು ಇಲ್ಲನೂ ಕೂಡ. ಸದ್ಯಕ್ಕೆ ನಿಮಗೆ ಹದಿನೆಂಟನೇ ಕಂತಿನ ಹಣ ಮಾತ್ರ ಈ ಒಂದು ಎರಡು ಮೂರು ದಿನಗಳಲ್ಲಿ ಬಿಡುಗಡೆ ಆಗತ್ತೆ, ಓಕೆನಾ. ನಿಮಗೆ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಆಗೋದಿಲ್ಲ, ಎರಡು ಸಾವಿರ ಎರಡು ಸಾವಿರ ಡಿವೈಡ್ ಆಗಿನೇ ಜಮಾ ಆಗತ್ತೆ. ಒಂದು ವಾರ ಇದು, ಒಂದು ವಾರ ಅದು, ಈ ರೀತಿನೇ ಜಮಾ ಆಗತ್ತೆ ಹೊರತು ನಿಮಗೆ ಒಂದೇ ದಿನದಲ್ಲಿ ನಾಲ್ಕು ಸಾವಿರ ಜಮಾ ಆಗೋದಿಲ್ಲ ಅಥವಾ ನಾಲ್ಕು ಸಾವಿರ ಒಮ್ಮೆಲೆ ಕ್ರೆಡಿಟ್ ಆಗೋದಿಲ್ಲ, ನಿಮಗೆ ಡಿವೈಡ್ ಆಗಿನೇ ಜಮಾ ಆಗುವಂಥದ್ದು.
ಈ ಒಂದು ವಾರದಲ್ಲಿ ನಿಮಗೆ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆದರೆ ಒಟ್ಟಾರೆಯಾಗಿ ಈ ಒಂದು ಮಾರ್ಚ್ ತಿಂಗಳಲ್ಲಿ ಕೊನೆಯ ದಿನಗಳಲ್ಲಿ ಬಿಡುಗಡೆ ಆಗತ್ತಷ್ಟೇ, ಕ್ಲಿಯರ್ ಆಗೋದಿಲ್ಲ. ಈ ಒಂದು ಹದಿನೆಂಟನೇ ಕಂತಿನ ಹಣ ಮುಂದಿನ ತಿಂಗಳಲ್ಲಿ ಕೂಡ ಬರ್ತಾನೆ ಇರುತ್ತೆ, ಆದರೆ ಸ್ಟಾರ್ಟು ಇದೇ ತಿಂಗಳಲ್ಲಿ ಆಗತ್ತೆ. ಓಕೆನಾ? ಈಗಾಗಲೇ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಆಲ್ರೆಡಿ ಹಣ ಬಿಡುಗಡೆ ಆಗಿದೆ. ಎರಡು ಸಾವಿರದ ನಾಲ್ಕುನೂರು ಕೋಟಿ ಈ ಒಂದು ಸಮಥಿಂಗ್ ಹಣ ನಿಮಗೆ ರಿಲೀಸ್ ಆಗಿರ್ತಕ್ಕಂಥದ್ದು ನಿಮ್ಮ ಖಾತೆಗಳಿಗೆ ಬರಲಿಕ್ಕೆ. ಈಗಾಗಲೇ ಬಜೆಟ್ ಮಂಡನೆ ಎಂಡ್ ಕೂಡ ಆಗ್ತಾ ಇದೆ ಇದೇ ಮಾರ್ಚ್ ತಿಂಗಳಲ್ಲಿ. ನೆಕ್ಸ್ಟ್ ತಿಂಗಳು ಹಿಡ್ಕೊಂಡು ಹೊಸ ಬಜೆಟ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗಾದ್ರೆ ವೀಕ್ಷಕರೇ, ಈ ಒಂದು ಮಾರ್ಚ್ ತಿಂಗಳಲ್ಲಿ ನಿಮಗೆ ಹದಿನೆಂಟನೇ ಕಂತಿನ ಹಣ ಬರಲಿದ್ದು, ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಏಪ್ರಿಲ್ ತಿಂಗಳ ಪ್ರಾರಂಭದಲ್ಲಿ ನಿಮಗೆ ಖಾತೆಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗತ್ತೆ. ಸೊ ಇದಾದ್ಮೇಲೆ ನಿಮಗೆ ಹಣ ಜಮಾ ಆಗಿಲ್ಲ ಅಂದ್ರೆ ಏನ್ ಮಾಡಬೇಕು? ಬಹಳಷ್ಟು ಜನರು ಪೆಂಡಿಂಗೇನೆ ಉಳಿತಾ ಇದ್ದಾರೆ. ಮಧ್ಯ ಮಧ್ಯದಲ್ಲಿ ಒಬ್ಬೊಬ್ಬರಿಗೆ ಜಮಾ ಆದ್ರೆ ಇನ್ನೊಬ್ಬೊಬ್ಬರಿಗೆ ಜಮಾ ಆಗೋದಿಲ್ಲ, ಇನ್ನೊಬ್ಬೊಬ್ಬರಿಗೆ ಒಂದು ಕಂತು ಜಮಾ ಆದ್ರೆ ಇನ್ ಕೆಲವೊಂದಿಷ್ಟು ಜನರಿಗೆ ಇನ್ನೊಂದು ಕಂತು ಜಮಾ ಆಗಿರುತ್ತೆ. ಈ ರೀತಿ ಆಗ್ತಾ ಇದೆ, ಹೌದಲ್ವಾ? ಅದಕ್ಕೆ ಸೊಲ್ಯೂಷನ್ ನೀವೇ ಪಡ್ಕೊಳ್ಬೇಕಾಗತ್ತೆ ಖುದ್ದಾಗಿ. ಮೊದಲು ಪ್ರಾಬ್ಲಮ್ ಅನ್ನ ಕಂಡಿಡ್ಕೊಳ್ಳಿ. ಈಗ ಸಾಕಷ್ಟು ಜನರು ಆಗ ಹೊಸ ಹೊಸ ಕಾರ್ಗಳನ್ನ ಖರೀದಿ ಮಾಡಿರ್ತೀರಿ. ನಿಮ್ಮ ರೇಷನ್ ಅನ್ನ ಬಹಳಷ್ಟು ಜನ ತೆಗೆದುಕೊಂಡು ಬಂದಿರೋದಿಲ್ಲ, ಬಹಳಷ್ಟು ಜನರ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿರೋದಿಲ್ಲ, ಬಹಳಷ್ಟು ರೇಷನ್ಸ್ ಕಾರ್ಡ್ಗಳಿಗೆ ಇ ಕೆ ವೈ ಸಿ ಮಾಡಿಸ್ಕೊಂಡಿರೋದಿಲ್ಲ. ಸೊ ಈ ಎಲ್ಲ ಕಾರಣಗಳು ಇರ್ತವೆ. ಆ ಕಾರಣಗಳನ್ನ ನೀವು ಕಂಡು ಹಿಡ್ಕೊಳ್ಬೇಕಾಗತ್ತೆ. ಫೋರ್ ವೀಲರ್ ವಾಹನಗಳಲ್ಲಿ ವೈಟ್ ಬೋರ್ಡು ಮತ್ತೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಎರಡು ಟೈಪ್ ಬರುತ್ತೆ. ವೈಟ್ ಬೋರ್ಡ್ ಕಾರ್ ಅಂದ್ರೆ ನನ್ನ ಸ್ವಂತ ಉಪಯೋಗಕ್ಕಾಗಿ, ನನ್ನ ಮನೆಯ ಉಪಯೋಗಕ್ಕಾಗಿ, ನಾನು ತಿರುಗಾಡ್ಲಿಕ್ಕೆ, ನನ್ನ ಈ ಬಳಕೆಗಾಗಿ ಅದನ್ನ ಯೂಸ್ ಮಾಡ್ತಾ ಇರ್ತೇನೆ. ಇದರಲ್ಲಿ ಡಿಫ್ರೆನ್ಸ್ ಬರುತ್ತೆ. ಮತ್ತೆ ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂದ್ರೆ ಏನು? ಆ ಇದನ್ನ ನಾನು ಉದ್ಯೋಗಗಳಿಗೋಸ್ಕರ ಬಾಡಿಗೆ ಮಾಡಿ ನನ್ನ ಜೀವನವನ್ನ ನಡೆಸಲಿಕ್ಕೆ ನಾನು ಈ ಒಂದು ಕಾರನ್ನ ಖರೀದಿ ಮಾಡಿರ್ತೀನಿ, ಹೌದಲ್ವಾ? ಈ ಒಂದು ಕಾರನ್ನ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಇದನ್ನ ನೀವು ಯಾವ ರೀತಿಯಾಗಿ ಸಾರಿಗೆ ಇಲಾಖೆಯಲ್ಲಿ ಮೆನ್ಷನ್ ಮಾಡಿರ್ತೀರಿ ಅದನ್ನ ಅವರು ನೋಡ್ಕೊಳ್ತಾರೆ. ಸೊ ಎಂತಹ ಕಾರ್ ಇದೆ, ಎಷ್ಟು ಬೆಲೆ ಬಾಳೋದಿದೆ, ಇದೆಲ್ಲನೂ ಕೂಡ ಒಂದು ಒಂದು ನೋಡಿಕೊಂಡು ಸಾರಿಗೆ ಇಲಾಖೆಯಿಂದ ಆಹಾರ ಇಲಾಖೆ ನಿಮ್ಮ ರೇಷನ್ಸ್ ಕಾರ್ಡ್ಗಳನ್ನು ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಬಹುದು, ಅಥವಾ ಎ ಪಿ ಎಲ್ದಿಂದನೂ ಕೂಡ ನಿಮ್ಮನ್ನು ತೆಗೆದುಹಾಕ್ಬೋದು. ಟೋಟಲಿ ನಿಮಗೆ ಅಂತ್ಯೋದಯ ರೇಷನ್ ಕಾರ್ಡ್ ಸಿಗತ್ತೆ ಹೊರತು ಯಾವ ರೇಷನ್ ಕಾರ್ಡ್ ಸಿಗೋದಿಲ್ಲ. ಅಂದರೆ B P L A P L ಸಿಗೋದಿಲ್ಲ. ಆ ರೀತಿ ಸರ್ಕಾರ ನಿಮಗೆ ಈ ಒಂದು ಕಾರ್ಗಳಿಂದನೂ ಕೂಡ ಮಾಡುವಂತಹ ಸಾಧ್ಯತೆ ಇರುತ್ತೆ. ಅಥವಾ ಹೊಲ ಗದ್ದೆಗಳಿರ್ತವೆ, ಮೂರು ಹೆಕ್ಟರ್ಕ್ಕಿಂತ ಅಥವಾ ವನ ಭೂಮಿ ಆಗಿರಲಿ ಅಥವಾ ನೀರಾವರಿ ನೀರಾವರಿ ಭೂಮಿ ಆಗಿರಲಿ, ಈ ರೀತಿ ಯಾರು ಮೂರು ಹೆಕ್ಟರ್ಕ್ಕಿಂತ ಹೆಚ್ಚಿನ ಭೂಮಿಗಳನ್ನು ಹೊಂದಿರ್ತೀರಿ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಲಿಕ್ಕೆ ಪ್ರಾರಂಭವಾಗ್ತಾ ಇದ್ದಾವೆ ಈಗಾಗಲೇ. ಮತ್ತು ಸಾಕಷ್ಟು ರೇಷನ್ ಕಾರ್ಡ್ಗಳು ಆಲ್ರೆಡಿ ರದ್ದಾಗಿದ್ದಾವೆ. ಮತ್ತೆ ಪ್ರಾರಂಭ ಮಾಡಿದ್ರೆ ಮತ್ತು ಸಾಕಷ್ಟು ಜನರು ಸಿಗ್ತಾ ಇದ್ದಾರಂತೆ. ಹೀಗಾಗಿ ಮತ್ತೆ ಪ್ರಾರಂಭ ಮಾಡುವಂತಹ ಒಂದು ಚಾನ್ಸಸ್ ಇದೆ. ಈಗಾಗಲೇ ಪ್ರಾರಂಭ ಒಂದು ಸ್ವಲ್ಪ ಸ್ವಲ್ಪವಾಗಿ ನೋಡ್ತಾ ಇದ್ದಾರೆ, ಅಲ್ಪ ಸ್ವಲ್ಪ. ಆದರೆ ಪೂರ್ತಿಯಾಗಿ ಮತ್ತೆ ಸಂಪೂರ್ಣವಾಗಿ ಪ್ರಕ್ರಿಯೆ ಸ್ಟಾರ್ಟ್ ಆದರೆ ಮತ್ತೆ ಸಾಕಷ್ಟು ಫಲಾನುಭವಿಗಳು ಸಿಗುವಂತಹ ಸಾಧ್ಯತೆ ಇರುತ್ತೆ. ಮತ್ತೆ ಹೊಸ ಹೊಸ ರೇಷನ್ಸ್ ಕಾರ್ಡ್ಗಳು ಕೂಡ ಕ್ರಿಯೇಟ್ ಆಗಿರ್ತವೆ. ಇನ್ನು ಹೊಸ ಹೊಸ ಮನೆಗಳನ್ನು ಕಟ್ಕೊಂಡಿರ್ತೀರಿ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಆದರೆ ಒಂದು ಸಾವಿರ ಚದರ ಮೀಟರ್ಗಿಂತ ಹೆಚ್ಚಿನ ಒಂದು ಮನೆಯನ್ನು ಕಟ್ಕೊಂಡಿದ್ದೆ ಆದರೆ ಸ್ವಂತ ಮನೆ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಬಿ ಪಿ ಎಲ್ಗಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗುತ್ತೆ. ಇಷ್ಟು ನಿಮಗೆ. ಮತ್ತು ಬಹಳಷ್ಟು ಜನ ಗೋರ್ಮೆಂಟ್ ಜಾಬ್ಸ್ಗಳನ್ನು ಮಾಡ್ಕೊಂಡಿರ್ತೀರಿ. ಗೋರ್ಮೆಂಟ್ ಜಾಬ್ಸ್ಗಳು ಒಂದಾದ್ಮೇಲೆ ಒಂದು ಆಗ್ತಾನೆ ಇರ್ತವೆ. ನಮ್ಮದೇ ಕಪ್ಪ ರೇಷನ್ ಕಾರ್ಡ್ ಕಟ್ ಆಯಿತು, ನಮ್ಮದೇ ಕಪ್ಪ ರೇಷನ್ ಕಾರ್ಡ್ ರದ್ದಾಯಿತು ಅಂತ ಕೇಳ್ತಾ ಇರ್ತೀರಿ. ಇದು ಕೂಡ ಅದಕ್ಕೆ ಕಾರಣ ಆಗಿರುತ್ತೆ. ಅದೇ ರೀತಿಯಾಗಿ ನಿಮಗೆ ಮುಖ್ಯವಾಗಿ ಎಲಿಜಿಬಲ್ ಇದ್ರೂ ಸಹಿತ ಇದನ್ನು ಲಕ್ಷ್ಯ ಕೊಟ್ಟು ಕೇಳಿ. ನೀವು ಎಲಿಜಿಬಲ್ ಇದ್ದೀರಾ, ಓಕೆ, ಇಲ್ಲ ಅಂತ ಅನ್ನೋದಿಲ್ಲ. ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇದ್ದಾವೆ, ನಿಮಗೆ ರೇಷನ್ ಕೂಡ ಸಿಗ್ತಾ ಇದೆ, ರೇಷನ್ ಬಿ ಪಿ ಎಲ್ ಕಾರ್ಡೇ ಇದೆ ಅಥವಾ ಎ ಪಿ ಎಲ್ ಕಾರ್ಡೇ ಇದೆ, ಅದರಲ್ಲಿರ್ತಕ್ಕಂತಹ ಎಷ್ಟು ಜನ ಇರ್ತೀವಿ ಎಲ್ಲರಿಗೂ ಕೂಡ ರೇಷನ್ ಸಿಗ್ತಾ ಇದೆ. ಈ ತಿಂಗಳು ಕೂಡ ಹದಿನೈದು ಹದಿನೈದು ಕೆ ಜಿ ಸಿಗ್ತಾ ಇದೆ, ಅಥವಾ ಹತ್ತು ಕೆ ಜಿ ಸಿಕ್ಕರೂ ಸಹಿತ ನೀವು ಎಲಿಜಿಬಲ್ ಇದ್ದ ಹಾಗೇನೆ, ಐದು ಕೆ ಜಿ ಸಿಕ್ಕರೂ ಸಹಿತ ನೀವು ಎಲಿಜಿಬಲ್ ಇದ್ದ ಹಾಗೆ ಅದು ನೀವು ಇಸ್ಕೊಂಡು ಬರಬೇಕು. ಅದು ನಿಮ್ಮ ಮೇಲೆ ಬಿಟ್ಟಿರೋದು. ಯಾಕಂದರೆ ಆ ರೇಷನ್ ಅಂಗಡಿಯವರು ಅದನ್ನು ಹೊಡ್ಕೊಳ್ತಾರೆ. ಉಳಿದಿರತಕ್ಕಂತಹ ರೇಷನನ್ನು ನೀವು ಮುಖ್ಯವಾಗಿ ಅದನ್ನು ನೀವು ತೆಗೆದುಕೊಂಡು ಬನ್ನಿ. ಇದು ಆದಮೇಲೆ ನೀವು ಎಲಿಜಿಬಲ್ ಇದ್ರೂ ಸಹಿತ ಬಹಳಷ್ಟು ಜನರ ಬ್ಯಾಂಕ್ ಅಕೌಂಟ್ಸ್ಗಳು, ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು, ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಅಪ್ಡೇಟ್ನ ಮೊದಲೇ ತಿಳಿಸಿದ್ರು, ಹನ್ನೊಂದನೇ ಕಂತಿನಲ್ಲಿ ಕೂಡ ಹೇಳಿದ್ರು. ಯಾಕಂದ್ರೆ ಬಹಳಷ್ಟು ಮಹಿಳೆಯರ ರೇಷನ್ಸ್ ಕಾರ್ಡ್ಗಳು ಏನಾಗ್ತಾ ಇದ್ದಾವೆ, ಸಾರಿ ಬ್ಯಾಂಕ್ ಪಾಸ್ಬುಕ್ಗಳು ಡೆಡ್ ಆಗ್ತಾ ಇದ್ದಾವೆ. ಯಾಕಂದ್ರೆ ಟ್ರಾನ್ಸಾಕ್ಷನ್ ಮಾಡ್ತಾ ಇಲ್ಲ. ಮುಖ್ಯವಾಗಿ ಮಹಿಳೆಯರ ಹತ್ರ ಸ್ಕ್ರೀನ್ ಟಚ್ ಮೊಬೈಲ್ ಇರೋದಿಲ್ಲ, ಆಂಡ್ರಾಯ್ಡು, ಅದರಲ್ಲಿ ಫೋನ್ಪೇ ಕೂಡ ಇರೋದಿಲ್ಲ. ಹೀಗಾಗಿ ಆ ಒಂದು ಬ್ಯಾಂಕನಲ್ಲಿ ಟ್ರಾನ್ಸಾಕ್ಷನ್ ಆಗ್ತಿರೋದಿಲ್ಲ. ಹೀಗಾಗಿ ಆ ಒಂದು ಬ್ಯಾಂಕ್ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಆ ಒಂದು ಬ್ಯಾಂಕ್ ಅಕೌಂಟನ್ನು ನೀವು ಚಾಲ್ತಿ ಮಾಡಲಿಲ್ಲಪ್ಪ ಅಂದ್ರೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗೋದಿಲ್ಲ. ಒಂದು ವೇಳೆ ಆ ರೀತಿ ಏನಾದರೂ ಡೆಡ್ ಅಕೌಂಟ್ ಆಗಿದ್ರೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗದೆ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಹೋಗಿರುತ್ತೆ. ಹೀಗಾಗಿ ನಿಮಗೆ ಒಂದೊಂದು ಸಾರಿ ಕ್ರೆಡಿಟ್ ಅಂತ ಹೇಳ್ಬಿಟ್ಟು ಮೆಸೇಜ್ ಬಂದಿರುತ್ತೆ, ಆದರೆ ಅಕೌಂಟ್ನಲ್ಲಿ ನೋಡಿದ್ರೆ ಹಣನೇ ಇರೋದಿಲ್ಲ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಎಲಿಜಿಬಲ್ ಇರ್ತೀರಿ, ನಿಮ್ಮ ಖಾತೆಗಳಿಗೆ ಹಣನೂ ಬಂದಿರುತ್ತೆ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಚಾಲೂನೂ ಇರುತ್ತೆ, ಒಟ್ಟಾರೆಯಾಗಿ ನಿಮ್ಮ ಖಾತೆಗಳಿಗೆ ಹಣ ಕೂಡ ಬಂದಿರುತ್ತೆ. ಆದರೆ ಆ ಒಂದು ಬ್ಯಾಂಕ್ನವರು ಇ ಎಮ್ ಐಗಳನ್ನು ಮಾಡಿಸಿರ್ತೀರಿ ನೀವು ಸಾಕಷ್ಟು ಜನ, ಆ ಒಂದು ಇ ಎಮ್ ಐಗಳು ಕಟ್ ಆಗ್ತಾ ಇರ್ತವೆ. ಅಲ್ಲಿ ನೀವು ಲಕ್ಷ್ಯ ಕೊಡೋದಿಲ್ಲ, ಇ ಎಮ್ ಐ ಕಟ್ ಆಗಿದೆಯಾ ಇಲ್ವಾ. ಇ ಎಮ್ ಐ ಅಂದ್ರೆ ಪೂರ್ತಿಯಾಗಿ ಕಟ್ ಆಗೋದಿಲ್ಲ, ನಿಮ್ಮ ಬಡ್ಡಿ ಮಾತ್ರ ಕಟ್ ಆಗಿರುತ್ತೆ ಒಬ್ಬೊಬ್ರದ್ದು. ಯಾಕಂದ್ರೆ ಅಷ್ಟೊಂದು ಹಣ ಸಫಿಸೆಂಟ್ ಇರೋದಿಲ್ಲ, ಅಷ್ಟು ಹಣ ಸಾಕಾಗುವಷ್ಟು. ಈಗ ಕೆಲವೊಂದಿಷ್ಟು ಜನರದ್ದು ಮೂರು ಸಾವಿರ ಇರುತ್ತೆ ಅಂತ ಅನ್ಕೊಳ್ಳಿ ಇ ಎಮ್ ಐ. ಈಗ ಕೆಲವೊಂದಿಷ್ಟು ಈಗ ಎರಡು ಸಾವಿರ ಹಣ ಗೃಹಲಕ್ಷ್ಮಿ ಹಣ ಜಮಾ ಆಯಿತು. ಅದರಲ್ಲಿ ಏನು ಮಾಡ್ತಾರೆ ಬ್ಯಾಂಕ್ನವರು, ಬರೀ ಒಂದು ಐದುನೂರ ಅಥವಾ ಎರಡು ಸಾ ಒಂದು ಸಾವಿರ ಈ ರೀತಿ ಆ ಬಡ್ಡಿಯನ್ನು ಮಾತ್ರ ಕಟ್ ಮಾಡ್ಕೊಳ್ತಾರೆ ಹೊರತು ಆ ಪೂರ್ತಿಯಾಗಿ ಹಣವನ್ನು ಕಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿನೂ ಕೂಡ ಆಗ್ತಾ ಇರ್ತವೆ. ಅದನ್ನು ನೀವು ನೋಡ್ಕೊಳ್ಬೇಕು, ಅದಕ್ಕೆ ಸೊಲ್ಯೂಷನ್ ಅನ್ನು ಪಡ್ಕೊಳ್ಬೇಕಾಗತ್ತೆ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಸಿಕ್ಕಿದೆ ಮಾಹಿತಿ ಅಂತ ಅನ್ಕೊಳ್ತೀನಿ. ಇಷ್ಟು ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.